ಈ ರೀತಿಯಾಗಿ ಆ ನವಗ್ರಹಗಳ ಸ್ತೋತ್ರವನ್ನು ಮಾಡಿಕೊಂಡು ಯಾವ ನಾರದ ಮಹರ್ಷಿಗಳು ತಾಳವನ್ನು ಹಾಕುತ್ತಾ ವೀಣೆಯನ್ನು ನುಡಿಸುತ್ತಾ ಆ ಸಂಗೀತವನ್ನು ಹಾಡಿಕೊಂಡು ನಮೋ ನಮೋ ಶನಿದೇವ, ನಮೋ ನಮೋ ಮಹಾದೇವ, ನಮೋ ನಮೋ ಶನಿದೇವ ಶಬ್ದವನ್ನು ಮಾಡಿಕೊಂಡು ಹೋಗ್ತಾ ಇದ್ರೆ ತಾರಾಮಂಡಲದಲ್ಲಿ ನಿಂದಿದ ಪರಶನಾಗಿ ಮಲಗಿದ್ದಂಥ ಪರಮಾತ್ಮ ಶನೇಶ್ವರ ಸ್ವಾಮಿ, ಓಹೋ, ನಾರದನ ಆಗಮನವಾಗ್ತಾ ಇದೆ. ಕಾರಣವಿಲ್ಲದೆ ಬರ್ತಕ್ಕಂಥವರೆಲ್ಲ ನಾರದರು, ದೇವ ಋಷಿಗಳಾದ ನಾರದರು ಬರ್ತಾ ಇದ್ದಾರೆ. ಯಾರು ಬರ್ತಾ ಇದ್ದಾರೆ?
ನಾರಮಾತ್ಮರು
ದೇವಋಷಿ ನಾರದರು ಅಂತ ನೋಡ್ರಿ, ದೇವಋಷಿ ನಾರದರು, ದೇವ ಋಷಿಗಳಾದ ನಾರದರು ಬರ್ತಾ ಇದ್ದಾರೆ.
ಇಲ್ಲಿ ಗೊತ್ತಿಲ್ಲ ಅವರಿಗೆ.
ಆ ತಾರಾಮಂಡಲಕ್ಕೆ ಭಗವಂತನ ಸನ್ನಿಧಿಗೆ ಬಂದಾಗ ಪರಮಾತ್ಮ ತಾನು ಎಚ್ಚೆತ್ತು ತಟ್ಟನ ಮೇಲಿದ್ದು ಕುಳಿತಿದ್ದಾನೆ. ನಮೋ ನಮೋ ಮಹಾದೇವ ಶನೇಶ್ವರಾಯ, ನಮೋ ನಮೋ ಶನೇಶ್ವರಾಯ, ನಮೋ ನಮೋ ಶನೇಶ್ವರಾಯ ಅಂತ ಹೇಳಿ ಭಗವಂತ ನಮಿಸಿದಾಗ ನಾರದ ನಿನಗೆ ಮಂಗಳವಾಗಲಿ. ಎತ್ತಲಿಂದ ಪಯಣ, ಯಾವ ಕಡೆಯಿಂದ ಬಂದಪ್ಪ ಮಹಾದೇವ? ಭೂಲೋಕದಲ್ಲಿ ಅಂಗ ವಂಗ ಕಳಿಂಗ ಕಾಶ್ಮೀರ ಕುಂತಳ ಮಾನವ ಸಿಂಧು ಸೌರಾಷ್ಟ್ರ ಗುರ್ಜರ ಬರ್ಬರ ನೇಪಾಳ ಚಪ್ಪನವತಾರ ದೇಶವನ್ನು ಸುತ್ತಾಡಿಕೊಂಡು ಹಾಗೆ ಭವ್ಯವಾದ ಈ ನಿನ್ನ ದರ್ಶನವನ್ನು ಮಾಡಿಕೊಂಡು ಮುಂದೆ ನಾನು ಸ್ವರ್ಗಲೋಕಕ್ಕೆ ಹೋಗಬೇಕೆಂಬುದಾಗಿ ಮಾರ್ಗವಾಗಿ ಬಂದೆ. ನಾರಾಯಣ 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 ನಾರಾಯಣ. ನಾರದರೆ, ಭೂಲೋಕದಲ್ಲಿ ನರಮಾನವರೆಲ್ಲರೂ ಯಾಗ ಯಜ್ಞಗಳಿಂದ ಜಪ ತಪಗಳಿಂದ ವಾವ್ಯ ವರಸೆಗಳಿಂದ ಸತ್ಯ ಧರ್ಮ ನಿರತರಾಗಿ ಸದಾ ಕಾಲದಲ್ಲಿಯೂ ನನ್ನ ಪೂಜೆಯನ್ನು ಎಡೆಬಿಡದೆ ಮಾಡುತ್ತಾ ದಾನ ಧರ್ಮವನ್ನು ಮಾಡುತ್ತಾ ನಾನು ಎಂಬುದನ್ನು ಮರೆತು ನೀನು ಎಂಬುದಾಗಿ ತಿಳಿದುಕೊಂಡು ನಿಷ್ಠೆಯಿಂದ ಬದುಕ್ತಾ ಇದ್ದಾರೆ ಪೂಜ್ಯರೇ. ನಾರಾಯಣ ನಾರಾಯಣ ನಾರಾಯಣ. ಮಹಾದೇವ, ಹೇ ದಯಾಮಯ, ನಿನಗೆ ನಾನು ಹೇಳುವುದೇನಿದೆ? ಬೇರೆಯವರ ಮಾತೆಲ್ಲ ಏಕೆ? ನಾನು ಬರುವಾಗ ಮಾರ್ಗದಲ್ಲಿ ಒಂದು ವಿಚಿತ್ರವನ್ನು ಕಂಡೆ. ಕೈಲಾಸ ತೊಡೆಯನಾದ ಪರಶಿವನ ವರಬಲದಿಂದ ಅವತಾರ ಮಾಡ್ತಕ್ಕಂಥ ಯಾವ ನಲ್ಲತಂಗ ಈಗ ತಾನೇ ಕಾಶಿಪಟ್ಟಣ ರಸನಾದ ವಿಜೇಂದ್ರ ಭೂಪನೊಡನೆ ಲಗ್ನವನ್ನು ಮಾಡಿಕೊಂಡು ಸಂತೋಷವಾಗಿ ಸಂತೋಷ ಚಿತ್ತಳಾಗಿ ಗಂಡನ ಮನೆಗೆ ತೆರಳ್ತಾ ಇದ್ರು ಸ್ವಾಮಿ. ಆ ತೆರಳುವ ಮಾರ್ಗದಲ್ಲಿ ಸುರುಮುನ್ನೂರು ಕೋಟಿ ದೇವತೆಗಳನ್ನು ಕೂಡ ಪಠನೆ ಮಾಡಿಕೊಂಡು ಬಂದರು. ಎಲ್ಲ ದೇವರುಗಳನ್ನು ಆರಾಧನೆ ಮಾಡಿದ್ದನ್ನು ನಾನು ನೋಡಿದೆ, ಎಲ್ಲ ದೇವತೆಗಳನ್ನು ಪೂಜಿಸಿದ್ದನ್ನು ನೋಡಿದೆ. ಆದರೆ ಆದರೆ ಅಂದರೆ ಏನು ನಾರದರ ಅರ್ಥ? ನವಗ್ರಹಗಳ ಪೂಜೆಯನ್ನು ಮಾತ್ರ ಅವರು ಮಾಡಲೇ ಇಲ್ಲ ಪರಮಾತ್ಮ. ಇದನ್ನು ನಾನು ಕಣ್ಣಾರ ಕಂಡದ್ದು ನಿಜ, ಅದರ ಮೇಲೆ ನಿನಗೆ ಬಿಟ್ಟಿದ್ದು ವಿಚಾರ. ಏನಂದೇ? ನವಗ್ರಹಗಳ ಪೂಜೆಯನ್ನು ಮರೆತು ಮುಂದಕ್ಕೆ ಹೋಗಿದ್ದಾರೆ. ನಾರದ, ಏನು ಹೇಳ್ತಾ ಇದೀಯಾ? ಹೌದು ಸ್ವಾಮಿ, ಅಂತಹ ಸತ್ಯವಂತರು, ಅಂತಹ ರೂಪವಂತರು, ಅಂತಹ ಧರ್ಮಾತ್ಮರೇ ನಿಮ್ಮನ್ನು ಪೂಜೆ ಮಾಡಲಿಲ್ಲ ಅಂದರೆ ಪ್ರಪಂಚದಲ್ಲಿ ನಿನ್ನನ್ನು ಯಾರು ಪೂಜೆ ಮಾಡ್ತಾರೆ ತಂದೆ?
ಕಣ್ಣುಗಳು ಕೆಂಪಾದ ಪರಮಾತ್ಮನಿಗೆ ಕೆಂಜಡಿನ ಕೆದರಿದನಂತೆ. ನಾರದ, ಯಾರು ಪುಣ್ಯಾತ್ಮರು, ಯಾರು ಸತ್ಯವಂತರು? ಮೂಗನ್ನು ಹಿಡಿದರೆ ಬಾಯಲ್ಲಿ ಉಸಿರಾಡುವ ರೀತಿಯಾಗಿ ಕಷ್ಟವೆಂಬ ನಿಷ್ಠೂರದ ಕೋಟೆಯಲ್ಲಿ ಸಿಕ್ಕಿಕೊಂಡಾಗ ಯಾವ ಮನುಷ್ಯನು ಸತ್ಯವನ್ನು ಉಳಿಸಿಕೊಂಡು ಬಾಳಲಾರ? ಯಾರವರು? ಅವರು ಯಾವ ರೀತಿಯಾಗಿ ಸತ್ಯವಂತರಾಗಲು ಸಾ ಸಾಧ್ಯವು ನಾನು ನೋಡ್ತೀನಿ ಅಂತ ಹೇಳಿ ಮಲಗಿದ್ದವನು ಥಟ್ಟನ ಮೇಲೆ ಕೆದ್ದ. ದಿನಕರ ಕುಮಾರ ಘನ ಮಹಿಮಾಕರ ಧರಣಿಗೆ ತಾನು ಇಳಿದು ಬಂದ. ದಿನಕರ ಕುಮಾರ ಘನ ಮಹಿಮಾಕರ ಧರಣಿಗೆ ಇಳಿದು ತಾ ಬಂದ. ಮೋದದಿ ಆ ಮೋದದಿ ಆದಿಗೆ ಪಾದದಿ ಮೆಟ್ಟು ಮೇದಿನಿ ಲೋಕಕ್ಕೆ ನಡೆಯುತ್ತ. ಮಿದಿನಿ ಬಣ್ಣದ ಅಡ್ಡಗಂಧವ ನೊಸಲೊಳು ತಾನು ಪೋಸುತ್ತ. ಮಿದಿನಿ ಬೈನದ ಅಡ್ಡಗಂಧವ ನೊಸಲೊಳಗೆ ತಾ ಪೂಸುತ್ತ. ಬಂದ ಶನಿದೇವ ಬಂದ ಮಹಾದೇವ ಬಂದ ಬಂದ ಶನಿದೇವ. ಕೆಂಜಡಿನ ಕೆದರಿ ಕಾಕಾ ವಾಹನನಾಗಿ ಅಂತರಿಕ್ಷದಲ್ಲಿ ಬರ್ರ ಬರ್ತಾ ಇದ್ದಾನೆ. ಈ ಕಡೆ ಯಾವ ವಿಜಯೇಂದ್ರ ಭೂಪ ನಲ್ಲತಂಗಾದೇವಿಗೆ ಕೈ ತೋರಿಸಿ ಹೇಳ್ತಾನಂತೆ, ದೇವಿ ಅದೋ ಆ ಮುಂದೆ ಕಾಣುವುದೇ ನಮ್ಮ ಕಾಶಿಪಟ್ಟಣ. ಇತ್ತ ನೋಡು ದೇವಿ ನಲ್ಲತಂಗ, ಅದೇ ಎತ್ತರವಾದ ಸೌಧಗಳಿರ್ತಕ್ಕಂಥದ್ದೇ ನಮ್ಮ ಉದ್ಯಾನವನ. ನೋಡು ನಲ್ಲತಂಗ ಎಂದು ಹೆಂಡತಿಗೆ ಕೈ ತೋರಿಸಿ ಹೇಳ್ತಾ ಇದ್ದಾನೆ. ರಥದಲ್ಲಿ ಕುಳಿತುಕೊಂಡು ವಿಜಯೇಂದ್ರ ಭೂಪ ಅಂತರಿಕ್ಷದಲ್ಲಿ ಬಂದ್ಬಿಟ್ಟ ಭಗವಂತ. ಇವಳೇ ನಲ್ಲತಂಗ. ಎಲವೆಲವೇ ನಲ್ಲತಂಗ ನಿಲ್ಲು. ಇಡೀ ಬ್ರಹ್ಮಾಂಡವೇ ಗಡಗಡ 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 ಗಡಗಡ. ರಥದಲ್ಲಿ ಕುಳಿತಿರುವ ಯಾವ ವಿಜಯೇಂದ್ರ ಭೂಪ ನಲ್ಲತಂಗಾದೇವಿ ನಡುಗ್ತಾ ಇದ್ದಾರೆ. ಮೇಲಕ್ಕೆ ಕತ್ತೆತ್ತಿ ನೋಡಿದರೆ ರೌದ್ರಾಕಾರನಾಗಿ ಕಾಗೆ ಕಟ್ಟಿದ ತೇರಿನಲ್ಲಿ ಪರಮಾತ್ಮ ಶನೇಶ್ವರ ಸ್ವಾಮಿ ಪ್ರಜ್ವಲಿಸ್ತಾ ನಿಂತಿದ್ದಾನೆ. ಏಕೆ ದೇವಾ, ಏನು ಅಪರಾಧವಾಯಿತು? ನಾವೇನು ಅಪರಾಧ ಮಾಡಿದಕ್ಕಾಗಿ ಇಷ್ಟೊಂದು ಕ್ರೂರನಾಗಿದ್ದೀಯಾ? ಶಾಂತನಾಗು, ಶಾಂತನಾಗು, ಕೃಪೆ ತೋರು ಎಂಬುದಾಗಿ ಈರು ಕೂಡ ಕೈ ಮುಗಿದು ನಿಂತಿದ್ದಾರೆ. ಶನಿರಾ ಶ್ರೀ ಶನಿದೇವ ಸೂರ್ಯಕುಮಾರ ನಿನಗೆ ವಂದನೆ ಸ್ವಾಮಿ ನಿನಗೆ ವಂದನೆ. ಶ್ರೀ ಶನಿದೇವ ಸೂರ್ಯಕುಮಾರ, ಏನೇ ಬರಲಿ ಹೇಗೆ ಇರಲಿ ನಿನ್ನ ನಾಮವ ದಿನ ಭಜಿಸು ಭಕುತನ ನೀನು ಕಾಯಬೇಕಯ್ಯ ಸ್ವಾಮಿ, ಕಾಯಬೇಕಯ್ಯ. ಶ್ರೀ ಶನಿದೇವ ಸೂರ್ಯಕುಮಾರ ನಿನಗೆ ವಂದನೆ ಸ್ವಾಮಿ, ನಿನಗೆ ವಂದನೆ. ಎಂಬುವ ಪುಷ್ಪವ ಚೆಲ್ಲಿ ನಿನ್ನನು ದಿನ ಅನುಗಾಲವು ನಾ ಬೇಡಿಕೊಂಬೆವು ಕರುಣೆ ತೋರೆಯ. ಪರಮಾತ್ಮ ಶನಿರಾಜ, ಭಕ್ತಿ ಎಂಬುವ ಪುಷ್ಪವ ಚೆಲ್ಲಿ ನಿನ್ನನು ದಿನ ಅನುಗಾಲವು ನಾ ಬೇಡಿಕೊಂಬೆವು ಕರುಣೆ ತೋರೆಯ. ದೀನರ ಕಾಯೋ ದಿನಕರ ಕುವರ ವರವ ನೀಡಯ್ಯ ಸ್ವಾಮಿ, ವರವ ನೀಡಯ್ಯ. ಶ್ರೀ ಶನಿದೇವ ಸೂರ್ಯಕುಮಾರ ನಿನಗೆ ವಂದನೆ ಸ್ವಾಮಿ, ನಿನಗೆ ವಂದನೆ. ಹೌದು. ಅರಮನೆಯಾಗಲಿ ಗುಡಿಸಲೆ ಆಗಲಿ ನಿನ್ನ ನಾಮವ ಅನುಗಾಲವು ನಾ ಬೇಡಿಕೊಂಬೆ ಕರುಣೆ ತೋರೆಯ. ಹೌದು. ಅರಮನೆಯಾಗಲಿ ಗುಡಿಸಲೆ ಆಗಲಿ ನಿನ್ನ ನಾಮವ ಅನುಗಾಲವು ನಾ ಬಿಡದಲೆ ಜಪಿಬೆವು ಕರುಣೆ ತೋರೆಯ. ಕರುಣವ ತೋರೋ ಕಾಜಾವಾಹನ ಬೇಡಿಕೊಂಬೆವು ದೇವಾ, ಬೇಡಿಕೊಂಬೆವೋ, ಕರುಣೆಯ ತೋರೋ ಕಾಶಾವಾಗನ ಬೇಡಿಕೊಂಬೆವೋ, ಅದೇವಾ ಬೇಡಿಕೊಂಬೆವೋ. ಶ್ರೀ ಶನಿದೇವ ಸೂರ್ಯಕುಮಾರ ನಿನಗೆ ಹಚ್ಚಿ ತುಪ್ಪದ ದೀಪ ಹಚ್ಚಿ.
ಹಚ್ಚಿ ಹಚ್ಚಿ
ಮುತ್ತೈದೆಯರು ಬೆಳಗ್ಗೆ ತಾಯಿ ಒಂದು ಮೂರು ಜನ ಬಂದು
ಹಚ್ಚಿ. ಇದು
ಪರಮಾತ್ಮ ಪ್ರತ್ಯಕ್ಷವಾದಾಗ ಬಂದು ಬೆಳಗಬೇಕು.
ಪಾಪ ಪಾಪ ಬತ್ತಿನ ಆ ತುಪ್ಪ.
ಇದು ತುಪ್ಪದ ಬತ್ತಿ ಮಾಡ್ಕೊಳ್ಳಿ ಬೆಳಿಗ್ಗೆ ಮಂಗಳಾರತಿ ಮಾಡೋಕ್ಕೆ.